ಧನ್ಯವಾದಗಳು ಇಲ್ಲ ಎಲ್ಲ ವಿಷಯಗಳ ಎಲ್ಲ ವಿಷಯಗಳನ್ನ ಹೇಳಿದ ಪ್ರಶ್ನೆ ಇದೆಯಾ ತನ್ನ ಮನೆ ಕೇವಲ ತನ್ನ ನಮ್ಮ ಜೊತಲೇ ಇರುತ್ತೆ ಅದೆನೋ ಅರಣವಸಬೇಕು ಸರ್ ನನಗೆ ನಾನು ಹೇಳಿದ್ನಲ್ಲ ಪೂರ್ವ ನಾನು ವಿಷಯವನ್ನು ಸಮರ್ಥನೆ ಮಾಡ್ಕನಿದ್ರು ಆ ವಿಷಯಕ್ಕೆ ಬಗ್ಗೆ ಇರ ಸಾಕು ಅವಿರಾಜ್ ಆದೃಷ್ಟಿಯ ಸಮರ್ಥ ಸರ್ ಹೇಳೋದು ಏನು ನಾವು ಹೋಗಿ ಕೇಳೋಣ ಅದಕ್ಕೆ ಹೇಳಿದ ಕಾರಣ ರಾಜನಾಗತವಾಗಿ ಆಗಬೇಕು ಈಗ ಬಾಲಣ್ಣಾರ ಸಹಕಾರದ ಸರ್ಕಾರ ತಿನ್ ಹೋಗಿ ಕೇಳಿದ್ರೆ ಬಹುಶಃ ಆಗತ್ತೋ ಆಗಲ್ಲ ನನಗ್ ಗೊತ್ತಿಲ್ಲ ಈಗಿನ ಮಾತು ಮುಗಿಸ್ತೀನಿ ಈಗಿನ ಒಂದು ಪರಿಸ್ಥಿತಿಯಲ್ಲಿ ಬಹುಶಃ ಅದು ಸರ್ಕಾರ ಅದು ಏನಾದರೂ ಆ ಒತ್ತಡದಿಂದ ಪಾಲನ ಪಾಲಡಿದವರಿಗೆ ಅಥವಾ ಅದನ್ನ ಜಾಗ ವಶಪಡಿಸ್ಕೊಂಡು ಮಾಡೋರೆ ಆದ್ರೆ ಅದು ಬಹುಶಃ ಇಲ್ಲ ಹೋದ್ರೆ ಈ ಕೇಳ್ಕೊಬೇಕು ಕೇಳ್ಕೋಬೇಕು ಏನಾದರೂ ಒಂದ್ಕೊಂಡು ಒಂದು ಹತ್ತು ಗುಂಟೆನೋ ಅಥವಾ ಎಷ್ಟೋ ಜಾಗ ನಮಗೆ ಹತ್ತು ಗುಂಟೆ ಇದ್ರು ಸಾಕು ಅಷ್ಟು ಅವರು ಕೊಡಕ್ ರೆಡಿ ಇದ್ರೆ ನಮಗ್ ತುಂಬಾ ಸಂತೋಷ ಅವರನ್ನು ಕೇಳ್ಕೊಳ್ಳಿ ನೀವು ಕೇಳ್ಕೊಳ್ಳಿ ಇದೇ ಮಾತು ನಾನು ಮೊದಲ ವಿಧಾನ ನಿಮಗೆ ನಿಮ್ಗೆ ಎರಡ್ ಸಾವಿರದ ಹದಿನೈದು ಹದಿನೈದು ಒಂಬತ್ತು ವರ್ಷದಿಂದ ಅದರಲ್ಲೂ ಇದಕ್ಕೆ ಹೇಳಿದ್ವಿ ಕೂರ್ತಿ ಕೇಳಿ ಕೂರ್ತಿ ಅದನ್ನ ಕೇಳಿ ಸರ್ ಅದು ನಿಮ್ಮ ನೇತೃತ್ವದಲ್ಲಿ ಆಗ್ಬೇಕು ಸರ್ ನಿಮ್ ನೇತೃತ್ವದಲ್ಲಿ ಆಗ್ಬೇಕು ಸರ್ ಆಗಲ್ಲ ಸತ್ಯ ಸತ್ಯ ಮತ್ತೆ ನೀವು ಕೇಳ್ಕೊಳ್ಳಿ ಅದೆಲ್ಲ ಹೇಳ್ಬೇಡಿ ನಮ್ಮ ಸ್ಪಾರ್ಟ ಬೇಕು சேவித்த மேனிகல் சார் யாருமே இல்ல சார் நான் கேட்டேன்னா சார் அங்கே ಅದಕ್ಕೆ ಅದರ್ದೇ ಆದಂತಹ ಒಂದು ಆದ್ಯತೆ ಇದೆ ಇಷ್ಟು ವರ್ಷಗಳಿಂದ ಅಲ್ಲಿ ಅಭಿಮಾನಿಗಳು ಸತತವಾಗಿ ನಿರಂತರವಾಗಿ ಹೋಗ್ತಾ ಇದ್ದಾರೆ ಪೂಜೆ ಸಲ್ಲಿಸ್ತಾ ಇದ್ದಾರೆ ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ ಶ್ರದ್ಧಾಂಜಲಿ ಸಲ್ಲಿಸ್ತಾ ಇದ್ದಾರೆ ಅದಕ್ಕೆ ಅಯೋಧ್ಯೆ ಆದಂತಹ ಒಂದು ಆದ್ಯತೆ ಇದೆ ಇದನ್ನ ನಾವು ಇವತ್ತೇ ಹೇಳ್ತಾ ಇಲ್ಲ ಎಷ್ಟು ವರ್ಷಗಳಿಂದ ಇದು ಮೊದಲಿಂದ ಹೇಳ್ಕೊಂಡೇ ಬಂದಿದ್ದೀವಿ ನೀವು ಹಳೆ ವಿಡಿಯೋಗಳನ್ನ ತೆಗೆದು ನೋಡಿ ಸರ್ ಏನೇ ಅವರು ಅಭಿಪ್ರಾಯವಾಗಿ ಮಾತಾಡಿ ಬಂದ್ರೆ ಸರ್ ಫೋನ್ ಕೇಳುತ್ತೆ